ಚಿನ್ನ ಈಗ ಬಿಡಿ, 1 ಗ್ರಾಂ ಲೆಕ್ಕಕ್ಕೆ 15,000 ದಾಟಿ ಹೋಗ್ತಿದೆ. 10 ಗ್ರಾಮ್ಗೆ 1.5 ಲಕ್ಷ ಇರುವಾಗ ನಕಲಿ ಚಿನ್ನ ತೋರಿಸಿ ಅಸಲಿ ಅಂತ ನಂಬಿಸೋರು ಇರ್ತಾರೆ. ನಾವು ಚಿನ್ನದ ಅಂಗಡಿಯವರ ಮೇಲೆ ನಂಬಿಕೆ ಇಟ್ಟು ತಗೊಂಡು ಬಂದಿರ್ತೇವೆ. ರೇಟು ಆಕಾಶ ಮುಟ್ಟಿರೋದ್ರಿಂದ ಕಡಿಮೆ ರೇಟು ಅಂತ ಹೇಳಿ ಯಾಮಾರಿಸೋರು ಇದ್ದೇ ಇರ್ತಾರೆ. ಇದರ ಮಧ್ಯೆ ಅಸಲಿ ಚಿನ್ನ ಗುರುತಿಸುವುದು ಹೇಗೆ? ಕಷ್ಟ ಕಣ್ರಿ. ನಮ್ಮ ಹತ್ರ ಏನು ಮೆಷಿನ್ ಇರುತ್ತಾ, ನಮಗೇನು ಗೊತ್ತಿದೆ ಅಂತ ಯೋಚನೆ ಮಾಡಬೇಡಿ. ನಾವು ನೀವು ಮನೇಲಿದ್ಕೊಂಡೆ ಅಸಲಿ ಚಿನ್ನ ಯಾವುದು, ನಕಲಿ ಚಿನ್ನ ಯಾವುದು ಅನ್ನೋದನ್ನು ಈಸಿಯಾಗಿ ಜಾಸ್ತಿ ಖರ್ಚಿಲ್ಲದೆ ಪರೀಕ್ಷೆ ಮಾಡಬಹುದು. ಇಲ್ಲಿ ಅಂತಹ 7 ಮೆಥಡ್ ಹೇಳ್ತೀವಿ, ತಿಳ್ಕೊಂಡಿರಿ, ಖಂಡಿತ ಇದು ಉಪಯೋಗಕ್ಕೆ ಬರುತ್ತೆ. ಮನೆಯಲ್ಲೊಂದು ಮ್ಯಾಗ್ನೆಟ್ ಇದ್ದರೆ ಸಾಕು. ನೀವು ಯಾವುದೇ ಗೋಲ್ಡ್ ತಂದರೂ ಅದನ್ನು ಮ್ಯಾಗ್ನೆಟ್ ಹತ್ರ ಇಟ್ಟು ನೋಡಿ. ನೀವು ತಂದ ಚಿನ್ನ ಅಥವಾ ಬಂಗಾರದ ಒಡವೆ ಲಬಕ್ಕಂತ ಅಯಸ್ಕಾಂತ ಮ್ಯಾಗ್ನೆಟ್ಟಿಗೆ ಅಂಟಿಕೊಂಡ್ರೆ ಅದು ನಕಲಿ ಚಿನ್ನ ಅಂತ ಅರ್ಥ. ಯಾಕಂದರೆ ಚಿನ್ನ ಕಬ್ಬಿಣ, ತಾಮ್ರ ಇತ್ಯಾದಿ ಥರ ಅಯಸ್ಕಾಂತಕ್ಕೆ ಅಟ್ರಾಕ್ಟಿವ್ ಆಗೋ ಗುಣ ಇಲ್ಲ, ಆ್ಯಂಟಿ ಮ್ಯಾಗ್ನೆಟ್. ಎರಡನೇ ಟೆಸ್ಟು, ಒಂದು ಗ್ಲಾಸ್ ನೀರು. ನೀರಿಗೆ ಚಿನ್ನದ ಒಡವೆ ಹಾಕಿದ ತಕ್ಷಣ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಮುಳುಗುತ್ತೆ. ಹಾಗಂತ ಬೇರೆ ಲೋಹಗಳು ಮುಳುಗೋದಿಲ್ವಾ ಅಂತ ಕೇಳಬೇಡಿ, ಸ್ವಲ್ಪ ಟೈಮ್ ತಗೊಳುತ್ತೆ. ಇದನ್ನು ಪರ್ಫೆಕ್ಟ್ ರೂಟ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಮೈಕ್ರೋ ಸೆಕೆಂಡ್ಗಳಲ್ಲಿ ನೋಡಿ ಲೆಕ್ಕ ಹಾಕೋದು ಅಷ್ಟು ಸುಲಭ ಅಲ್ಲ. ಇದನ್ನು ಒಂದು ಆಪ್ಷನ್ ಆಗಿ ಇಟ್ಕೊಳ್ಳಿ. ಮೂರನೇ ಟೆಸ್ಟ್ ಏನಂದರೆ ನಮ್ಮ ಚರ್ಮ. ನೀವು ಮನೆಗೆ ತರೋ ಬಂಗಾರದ ಒಡವೆಗಳನ್ನು ಕೊರಳಿಗೋ, ಕೈಗೋ, ಕಿವಿಗೋ, ಮೂಗೋ ಹಾಕ್ಕೊಳ್ತೀರಲ್ಲ, ಆಗ ನಿಮ್ಮ ಚರ್ಮದ ಕಲರ್ ಚೇಂಜ್ ಆಗ್ತಿದ್ರೆ ಹಾಕ್ಕೊಂಡಿರೋ ಚಿನ್ನ ನಕಲಿ ಅಂತಾನೆ ಅರ್ಥ. ಚರ್ಮ ಕಪ್ಪಗಾದ್ರೆ, ಹಸಿರು ಬಣ್ಣಕ್ಕೆ ತಿರುಗಿದ್ರೆ, ಲೈಟಾಗಿ ಕೆರೆತ ತುರಿಕೆ ಶುರುವಾದರೆ ಆ ಚಿನ್ನವನ್ನು ವಾಪಸ್ ಮಾಡಿಬಿಡಿ, ಅದು ಫೇಕ್ ಗೋಲ್ಡು. ಇನ್ನೂ ಒಂದು ಟೆಸ್ಟ್ ಇದೆ. ಸೆರಾಮಿಕ್ ಪ್ಲೇಟ್ ಇರುತ್ತಲ್ಲ, ಅವುಗಳಿಗೆ ಹಾಕಿ ಉಜ್ಜೋದು. ಚಿನ್ನ ಒರಿಜಿನಲ್ ಆಗಿದ್ದರೆ ಅದರ ಹಳದಿ ಬಣ್ಣ ಸ್ವಲ್ಪನೂ ಚೇಂಜ್ ಆಗಲ್ಲ. ಸೆರಾಮಿಕ್ ಪ್ಲೇಟ್ ಮೇಲೂ ಅದೇ ಗೋಲ್ಡ್ ಕಲರ್ ಇರುತ್ತೆ. ಡೂಪ್ಲಿಕೇಟ್ ಆಗಿದ್ದರೆ ಬೇರೆ ಕಲರ್ ಮಾರ್ಕ್ ಕಾಣಿಸುತ್ತೆ. ಬೇರೆ ಕಲರ್ ಕಾಣಿಸಿದ್ರೆ ನೀವು ತಗೊಂಡಿರೋ ಚಿನ್ನದ ಒಡವೆ ಕಲಬೆರಕೆ ಆಗಿದೆ ಅಂತಾನೇ ಅರ್ಥ. ಇನ್ನೂ ಒಂದು ಟೆಸ್ಟ್ ಇದೆ, ವಿನಿಗರ್ ಟೆಸ್ಟ್. ವಿನಿಗರ್ ತಗೊಂಡು ಒಂದೆರಡು ಹನಿಯನ್ನು ಚಿನ್ನದ ಒಡವೆ ಮೇಲೆ ಹಾಕಿ, ಅಥವಾ ವಿನಿಗರ್ನ ಒಂದು ಬಟ್ಟಲಿಗೆ ಹಾಕಿ ಆ ಬಟ್ಟಲಿಗೆ ಚಿನ್ನದ ಒಡವೆ ಹಾಕಿ ಬಿಡಿ. ಒಂದು 10-15 ಸೆಕೆಂಡ್ ಅಷ್ಟೆ. ಚಿನ್ನದ ಒಡವೆ ಕಲರ್ ಚೇಂಜ್ ಆದರೆ ಅದು ನಕಲಿ.
ಏನೂ ಚೇಂಜ್ ಆಗಲಿಲ್ಲ ಅಂದರೆ ಅದು ಅಸಲಿ ಚಿನ್ನ ಅಂತ ಅರ್ಥ. ಮತ್ತೊಂದು ಟೆಸ್ಟ್ ಇದೆ. ಏನಂದರೆ ಮೇಕಪ್ ಕಿಟ್ ಗೊತ್ತಲ್ವಾ? ಹೆಣ್ಮಕ್ಳು ಸಾಮಾನ್ಯವಾಗಿ ಲಿಕ್ವಿಡ್ ಫೌಂಡೇಶನ್ ಹಾಕ್ಕೊಳ್ತಾರೆ. ಅಂಥದ್ದೊಂದು ಲಿಕ್ವಿಡ್ ಫೌಂಡೇಶನನ್ನು ಕೈ ಮೇಲೆ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಒಣಗಿ ಡ್ರೈ ಆದ ಮೇಲೆ ಚಿನ್ನದ ಒಡವೆ ತಗೊಂಡು ಅದರ ಮೇಲೆ ಬಲವಾಗಿ ಉಜ್ಜಿ. ಫೌಂಡೇಶನ್ ಹಾಕಿರೋ ಜಾಗದ ಕಲರ್ ಚೇಂಜ್ ಆದರೆ ಅದು ನಕಲಿ ಗೋಲ್ಡು. ಫೈನಲಿ ಇನ್ನೂ ಒಂದು ಟೆಸ್ಟ್ ಇರುತ್ತೆ, ಅದು ಹಾಲ್ ಮಾರ್ಕ್ ಸರ್ಟಿಫಿಕೇಟ್. ಅದನ್ನು ನಕಲಿ ಮಾಡ್ತಿದ್ದಾರಂತೆ. ಆದರೆ ಒರಿಜಿನಲ್ ಹಾಲ್ ಸರ್ಟಿಫಿಕೇಟ್ ಇರೋದ್ರಲ್ಲಿ ಚಿನ್ನದ ಕ್ಯಾರೆಟ್ ಎಷ್ಟು, ಪ್ಯೂರಿಟಿ ಎಷ್ಟು, BIS logo ಎಲ್ಲ ಇರುತ್ತೆ. ಹಾಗಂತ ಇಷ್ಟು ಮಾಡಿದ ಕೂಡಲೇ ನಕಲಿ ಚಿನ್ನ ಕೊಟ್ಟವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ಇವೆಲ್ಲ ನಮಗೆ ಗೊತ್ತಾಗೋ ಮೆಥಡ್ಗಳಷ್ಟೇ. ಇದಕ್ಕೆ ಸರಿಯಾಗಿ ಆ್ಯಕ್ಷನ್ ತಗೋಬೇಕು ಅಂತ ನಿರ್ಧಾರ ಮಾಡಿದ್ರೆ BIS certified ಆಗಿರೋ ಜ್ಯುವೆಲರಿ ಶಾಪ್ನಲ್ಲಿ ಚೆಕ್ ಮಾಡಿಸ್ಬೇಕು. ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅಂತ ಇದೆ, ಅದು ಎಲ್ಲರನ್ನ ಸರ್ಟಿಫೈ ಮಾಡಿರೋದಿಲ್ಲ. ಅಂತಹವರ ಹತ್ರ ಹೋದರೆ ನಿಮ್ಮ ಹತ್ರ ಚಿನ್ನದ ಒಡವೆ ನಕಲಿಯಾಗಿದ್ದರೆ ಆ ಒಡವೆನಲ್ಲಿ ಎಷ್ಟು ಗ್ರಾಮ್ ಚಿನ್ನ ಇದೆ, ಎಷ್ಟು ಗ್ರಾಮ್ ಬೇರೆ ಲೋಹ ಇದೆ ಅನ್ನೋದನ್ನು ಲೆಕ್ಕ ಹಾಕಿ ತೋರಿಸ್ತಾರೆ. ಚಿನ್ನದ ರೇಟು ಸಿಕ್ಕಾಪಟ್ಟೆ ಇದೆ. ಹೀಗಾಗಿ ನಕಲಿ ಚಿನ್ನ ಮಾರಾಟ ಮಾಡೋರ ಸಂಖ್ಯೆನೂ ಜಾಸ್ತಿ ಆಗಿದೆ. ಒಂದು 10 ಗ್ರಾಂ ತೂಕದ ಚಿನ್ನದ ಒಡವೆನಲ್ಲಿ 1 ಗ್ರಾಂ ಬೇರೆ ಲೋಹ ಸೇರಿಸಿದ್ರು ಕೊಡೋರಿಗೆ 10ರಿಂದ 15 ಸಾವಿರ ಪ್ರಾಫಿಟ್ ಇರುತ್ತೆ. ಸ್ವಲ್ಪ ಹುಷಾರಾಗಿ ಚಿನ್ನ ಖರೀದಿ ಮಾಡಿ.